ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರೂ raichur University ಏನು Raichur University degree examination ಏನು ನಡೀತಿದಲ್ಲ, ಅದು 1/9/2024ರಂದು ನಡೆಯಬೇಕಿದ್ದ ಎಕ್ಸಾಮಿನೇಷನ್, ಡಿಗ್ರಿ ಎಕ್ಸಾಮಿನೇಷನ್ ಮುಂದೂಡಲಾಗಿದೆ ಅಂತಲೇ ತಿಳಿಸ್ಬೋದು. ಆದ ಕಾರಣವಾಗಿ ಅದು ಮುಂದೂಡಿದ ದಿನಾಂಕ ಕೂಡ ಇದರಲ್ಲಿ ಪ್ರಕಟಿಸಲಾಗಿದೆ ನೋಡಿ ಫ್ರೆಂಡ್ಸ್. ಏನು 1/9/2024ರಂದು ನಡೀಬೇಕಿದ್ದ ಡಿಗ್ರಿ ಎಕ್ಸಾಮಿನೇಷನ್ ರವಿವಾರದ ನಡೀಬೇಕಾಗಿತ್ತಲ್ಲ, ಅದು ಈಗ ತಾನೇ 4/9/2024ರಂದು ನಡೀತೈತೆ ಅಂತ ನೋಡಿ ಫ್ರೆಂಡ್ಸ್. ಯಾಕಪ್ಪ ಅಂತಂದರೆ, ಇದು ಯಾಕೆ ಮುಂದೋಯ್ತು ಅಂದರೆ, ನಾಳೆ ಇರೋದು BMTC examination ಇರೋ ಕಾರಣವಾಗಿ ಈ ಎಕ್ಸಾಮಿನೇಷನ್ ಮುಂದೂಡಲಾಗಿದೆ. ಮುಂದೂಡಿದ ದಿನಾಂಕವನ್ನು ನಾನು ಈಗಾಗಲೇ ಹೇಳಿದ್ದೀನಿ, 4/9/2024ರಂದು ಬುಧವಾರದಂದು ನಡೆಯುತ್ತೆ ಅಂತಲೇ ತಿಳಿಸಲಾಗಿದೆ. ಇದು raichur University ಕಡೆಯಿಂದನೇ ಬಂದಿರುವ ನೋಟಿಫಿಕೇಶನ್ ಆಗಿರೋ ಕಾರಣವಾಗಿ ನಾನು ನಿಮ್ಮಲ್ಲಿ ಕೂಡ ಹಂಚಿಕೊಳ್ತಾ ಇದ್ದೀನಿ, ನಿಮ್ಮೆಲ್ಲರಿಗೂ ಉಪಯೋಗ ಆಗಲಿ ಅಂತ. ಇದೇ ಥರ ಹೆಚ್ಚಿನ ವಿಡಿಯೋಗಳಿಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you sir, thank you so much.